ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ ಹಾಗೂ ಶಾಹೀನ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ಬೀದರ್ನ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಗುರುಬಸವ ಪಟ್ಟದೇವರು, ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ಖದೀರ್ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಕಲಬುರಗಿ ಆಡಳಿತ ಮಂಡಳಿ ಸದಸ್ಯರಾದ ರಜನೀಶ್ ವಾಲಿ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಅಧ್ಯಯನ ಕೇಂದ್ರದ ಉದ್ಘಾಟನೆ ನೆರವೇರಿಸಿದರು. ಗುರುಬಸವ ಪಟ್ಟದೇವರು ಮಾತನಾಡಿ, ಇಂತಹ ಅಧ್ಯಯನ ಕೇಂದ್ರ ಸ್ಥಾಪಿಸಲು ಸೂಕ್ತ ವ್ಯಕ್ತಿಗೆ ಚನ್ನಶೆಟ್ಟಿ ಅವರು ಆರಿಸಿ ಜವಾಬ್ದಾರಿ ನೀಡಿದ್ದು, ಡಾಕ್ಟರ್ ಅಬ್ದುಲ್ ಖದೀರ್ ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಸದಾ ಮುಂಚೂಣಿಯಲ್ಲಿರುತ್ತಾರೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅಧ್ಯಯನ ಕೇಂದ್ರ ಮುಖ್ಯವಾಗಿದ್ದು, ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಗೆ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಅಭಿನಂದನೆ ಸಲ್ಲಿಸಿದರು. ಡಾಕ್ಟರ್ ಅಬ್ದುಲ್ ಖದೀರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ ಅವರು ಮಾತನಾಡಿ, ಕನ್ನಡ
ರೇವಣಸಿದ್ದಪ್ಪ ಜಲಾಲಿ ಅವರು ಮಾಡಿದ ಕೋರಿಕೆ ಬಹುಶಃ ನಮ್ಮ ಭಾಗ್ಯ ಇದೆ.
ಇಂದು ಇಲ್ಲಿ ಕನ್ನಡ ಭವನದಲ್ಲಿ
ಆ ವೇದಿಕೆಗೆ ಆಹ್ವಾನ ಮಾಡ್ತೇನೆ. ಈಗ ಪ್ರಥಮವಾಗಿ ಅವರಿಗೆ ಆ, ಕನ್ನಡ ಸಾಹಿತ್ಯ.
ವಿದ್ಯಾರ್ಥಿಗಳ ಆಶಯ ನುಡಿಗಳನ್ನು ನುಡಿಯಲಿರ್ತಕ್ಕಂಥ ಶಾಹೀನ್ ಶಿಕ್ಷಣ
ಧನ್ಯವಾದಗಳು.
ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಶಿವಾನಂದ ಮೇತ್ರೆ, ಜಿಲ್ಲಾ ಸಂಚಾಲಕ.
ಏನೇ ಇದ್ದರೂ ಕಸ್ಕೋಬೋದು, ಹೊಲ ಮನೆ ಅಣ್ಣ ತಮ್ಮರು ಮತ್ತೊಂದು ಮತ್ತೊಂದು ಕಸ್ಕೊಂಬಲ್ತಕ್ಕಂಥದ್ದು ಏನಾದ್ರೂ ಇದ್ರೆ ಅಲ್ಲಮರು ಹೇಳ್ತಾರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನವಳಲ್ಲ, ಕಾಮಿನಿಯೂ ನಿನ್ನವಳಲ್ಲ, ನಿನ್ನ ಒಡವೆರೆಂಬುದು ಜ್ಞಾನ ರತ್ನ. ಅಂತ ಜ್ಞಾನದ ರತ್ನವನ್ನ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಇದೊಂದು ಕೇಂದ್ರ, ಅಧ್ಯಯನ ಕೇಂದ್ರ ಮಾಡಿದ್ದು ನಿಜಕ್ಕೂ ಚನ್ನಶೆಟ್ಟಿಯವರಿಗೆ ಅಭಿನಂದನೆಗಳು. ಮತ್ತು ಸೂಕ್ತ ವ್ಯಕ್ತಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದು ಅಬ್ದುಲ್ ಖದೀರ್ ಹರ ಅಂದ್ರೆ ಎಲ್ಲನೇ ಅದ್ರಲ್ಲಿ ಬರ್ತದೆ, ಏನೇನು ಕೊರತೆ ಬೀಳೋದಿಲ್ಲ. ಅವ್ರು ನಮಗೂ ಹೇಳ್ಯಾರ, ನಾವು ಅದರಲ್ಲಿ ಪೂರ್ತಿ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ಧಾರವಾಡ ಅಂತ ಸಾಂಸ್ಕೃತಿಕ ನಗರ ಇವತ್ತು ನಮ್ಮ ರಾಜ್ಯದಾಗೆ ಅಷ್ಟು ಬೆಳೀಲಿಕ್ಕೆ ಅಧ್ಯಯನ ಕೇಂದ್ರನೇ ಭಾಳ ಎಲ್ಲಕ್ಕಿಂತ ಅದೇ ಹೆಚ್ಚು ವಿದ್ಯಾರ್ಥಿಗಳಿಗೆ ಬೆಳವಣಿಗೆಗೆ ಅಧ್ಯಯನ ಕೇಂದ್ರನೇ ಮುಖ್ಯ ಆಗ್ಯದ. ಅದು ಕನ್ನಡ ಭವನದಲ್ಲಿ ಈ ರೀತಿಯಾಗಿದ್ದು, ಮತ್ತು ಖದೀರವ್ರೇನು ಇವೆಲ್ಲ ನಾನು ಮೊದಲನೇ ಸರ್ತಿನೇ ನೋಡ್ಲತ್ತೀನಿ. ಇಷ್ಟು ಚಲೋ ಭಾಳ ಅಂದ್ರೆ ಭಾಳ ಅದು ನೋಡಿದ್ರೆ ಅನ್ಸ್ಲತ್ತದ, ನಾವು ಇಲ್ಲೇ ಕುಂತು ಓದ್ಬೇಕು ಅನ್ಸ್ಲತ್ತದ, ಅಷ್ಟು ಚಲೋ. ಅವೆಲ್ಲ ಟೇಬಲ್ಗಳು ಬಹಳ ಕಡಿಮೆ ಇದರಲ್ಲಿ ಎಲ್ಲ ರೀತಿಯಿಂದ ಎಲ್ಲ ಪುಸ್ತಕ ನೋಟು ಇಡ್ಲಿಕ್ಕೆ ಭಾಳ ವ್ಯವಸ್ಥಿತವಾಗಿ ಅದು ದಾಸೋಹ ಮಾಡಿ ಇಲ್ಲಿ ಏನು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಸಲಕ್ಕೆ ತುಂಬ ಅಭಿನಂದನೆಗಳು. ಎಲ್ಲರಿಗೂ ಶರಣು ಶರಣಾರ್ಥಿ.
पट्टदुरु स्वामी जी के हाथ से एक स्टडी सर्कल का इनाग्रेशन हुआ है। और ये स्टडी सर्कल का मीनिंग ये है कि यहाँ पर स्टूडेंट्स के लिए फोल्डेबल और मूवेबल फर्नीचर बनाए हैं। ये फर्नीचर रखा जाएगा, जब कभी भी यहाँ पे बड़ा प्रोग्राम है, प्रार्थना है, प्रेयर है, मीटिंग है, तो इस फर्नीचर को फोल्ड करके हटा दिया जाएगा, इसको हॉल के तौर पे यूज़ कर लिया जाएगा। फिर वापस फंक्शन होने के बाद इसको लगाएंगे और ये स्टूडेंट्स आएंगे, गर्ल्स आएंगे, बॉयज़ आएंगे। यहाँ पे करीब में हॉस्टल्स हैं, गवर्नमेंट हॉस्टल्स हैं, डिग्री के स्टूडेंट्स हैं, उनके लिए एक बेहतरीन मौका है। वो आएंगे, सेल्फ स्टडी करेंगे। घरों के लोग भी, कॉलोनी के लोग भी, घरों में डिस्टर्बेंसेस हैं, मोबाइल का फ़ोन का इस्तेमाल ज़्यादा है, तो वो लोग भी आकर यहाँ पे पढ़ेंगे। मैं तमाम बीदर के लोगों से रिक्वेस्ट करूँगा कि एक एक टेबल कम से कम अपने तरफ से यहाँ पे डोनेट करें, ये बच्चों को पढ़ने का मौका दें। कन्नड़ा भवन इतना बेहतरीन, इतना बड़ा बना है, इसका बेहतरीन इस्तेमाल होगा और ये जनरेशन बन जाएगी तो हमारा देश बन जाएगा।
ಸಿರಿಗನ್ನಡಂಗೆಲ್ಗೆ ಆತ್ಮೀಯ ಬಾಂಧವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಭವನದಲ್ಲಿ ಇವತ್ತು ಹೊಸದಾಗಿ ಒಂದು ಈ ಸ್ಪರ್ಧಾತ್ಮಕ ಮತ್ತು ಬೇರೆ ಬೇರೆ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಅಧ್ಯಯನ ಕೇಂದ್ರವನ್ನು ಇವತ್ತು ಆರಂಭ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಾನು ಶಾಹೀನ್ ಶಿಕ್ಷಣ ಸಂಸ್ಥೆಯ ಸನ್ಮಾನ್ಯ ಅಧ್ಯಕ್ಷ ಅಂತ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಅವರಿಗೆ ಒಂದು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಅಧ್ಯಯನ ಕೇಂದ್ರ ಮಾಡುವಂಥ ಕನಸು ಬಹುದಿನಗಳಿಂದ ನಮ್ಮದಾಗಿತ್ತು, ಆದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ನಮ್ಗೆ ಆಗಿತ್ತು. ಈ ಸಂದರ್ಭದಲ್ಲಿ ಖದೀರ್ ಸರ್ ಅವರು ಬಂದು ಇಲ್ಲಿರುವಂಥ ಎಲ್ಲ ಟೇಬಲ್ಸ್ಗಳನ್ನು ಕೊಡೋದ್ರ ಮೂಲಕ ಇವತ್ತು ಕನ್ನಡ ಭವನಕ್ಕೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಹೀಗಾಗಿ ನಾನು ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬೀದರ್ ಜಿಲ್ಲೆಯಲ್ಲಿ ಒಂದಿಷ್ಟು ಅಕ್ಷರ ಸಂಸ್ಕೃತಿಯನ್ನು ಬಿತ್ತಬೇಕು ಅನ್ನೋ ಉದ್ದೇಶದಿಂದ ಇಲ್ಲೊಂದು ಉತ್ತಮವಾದ ಗ್ರಂಥಾಲಯ ಮಾಡ್ಬೇಕಂತೇಳಿ ಒಂದು ದೊಡ್ಡ ಆಸೆ ನಮ್ದಾಗಿದೆ. ನಾನು ಈ ಸಂದರ್ಭದಲ್ಲಿ ಮೊದಲೇ ನಾನು ಬೀದರ್ ಜಿಲ್ಲೆಯ ಎಲ್ಲ ಕವಿ ಸಾಹಿತಿಗಳಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೆ, ಮತ್ತೊಂದು ಸಲ ಮಾಡ್ಕೊಳ್ತಾ ಇದ್ದೀನಿ. ತಮ್ಮಲ್ಲಿರುವಂಥ ತಾವೇ ಬರೆದಿರುವಂಥ ಎಷ್ಟೇ ಪುಸ್ತಕಗಳಿದ್ದರೂ ದಯವಿಟ್ಟು ನಮ್ಮ ಗ್ರಂಥಾಲಯಕ್ಕೆ ದಯವಿಟ್ಟು ತಂದು ನೀಡಬೇಕು. ಅದ್ರ ಜೊತೆಗೇನೆ ಬೇರೆ ಬೇರೆ ಸಂಬಂಧಪಟ್ಟಂಥದ್ದು ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು ಮತ್ತು ಸ್ಪರ್ಧಾತ್ಮಕ ಇರಬೇಕು, ಯಾವುದೇ ಪುಸ್ತಕಗಳು ಒಂದು ವೇಳೆ ತಮ್ಮ ಹತ್ರ ಓದಿ ಮುಗಿಸಿದ್ದೇ ಆದರೆ ದಯವಿಟ್ಟು ಅವು ನಮಗೆ ವಾಪಸ್ ಕೊಡ್ರಿ ಅಂತಕ್ಕಂಥ ಮನವಿ ನಮ್ದಾಗಿದೆ. ಯಾಕಂದ್ರೆ ಬೇರೆ ಬೇರೆ ಗ್ರಾಮಗಳಿಂದ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ, ಓದುವಂಥ ಪರಿಸರ ಬೀದರಲ್ಲಿ ಭಾಳ ಸಲ ಇಲ್ಲ. ಬಸ್ ಸ್ಟ್ಯಾಂಡ್ನಲ್ಲೋ ಯಾವುದೋ ಕೋಟೆಯಲ್ಲೋ ಅಲ್ಲಿ ಇಲ್ಲಿ ಕುಂತು ಓದ್ಕೊಳ್ಳುವಂಥ ಅನೇಕ ವಿದ್ಯಾರ್ಥಿಗಳನ್ನ ನೋಡಿದ್ದೀವಿ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಕನ್ನಡ ಭವನದಲ್ಲಿ ಇಂಥ ಒಂದು ಒಂದು ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡಿದ್ದೀವಿ. ಇದರ ಸದುಪಯೋಗವನ್ನು ಬೀದರ್ ಜಿಲ್ಲೆಯ ಸಮಸ್ತ ಜನರು ಪಡ್ಕೊಳ್ಬೇಕು ಅಂತಕ್ಕಂಥ ಮನವಿ ನಮ್ಮದಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದೀವಿ. ಹಿಂಗೆ ಅನೇಕ ಜನ ಗಣ್ಯರು ಭಾಗವಹಿಸಿದ್ರು. ಇಲ್ಲೇ ಪಕ್ಕದಲ್ಲಿ ಅನೇಕ ಹಾಸ್ಟೆಲ್ಸ್ಗಳಿದಾವೆ. ಬಹಳ ಜನ ಹಾಸ್ಟೆಲ್ ವಿದ್ಯಾರ್ಥಿಗಳು ಸಹ ಕೇಳ್ತಾ ಇದ್ರು, ಅಂದ್ರೆ ಹೆಚ್ಚು ಜನ ಒಂದೇ ರೂಮ್ನಲ್ಲಿ ಉಳಿಯೋ ಸಲುವಾಗಿ ಓದುವಂಥ ವಾತಾವರಣ ಅಲ್ಲಿ ಇಲ್ಲ, ಅದಕ್ಕೆ ಓದಕ್ಕೋಸ್ಕರ ಆಗ್ತಾ ಇಲ್ಲ ಅಂತೇಳಿ. ಹಿಂಗಾಗಿ ಆ ಮಕ್ಕಳಿಗೂ ಅನುಕೂಲ ಆಗಲಿ ಅನ್ನೋ ದಿಶೆಯಿಂದ ಇದನ್ನ ಹೊಸ ಅಧ್ಯಯನ ಕೇಂದ್ರವನ್ನ ಆರಂಭ ಮಾಡಿದ್ವಿ. ನಿಜವಾಗ್ಲೂ ಬಹಳ ಸಂತಸ ಆಗಿದೆ. ನಾನು ಜಿಲ್ಲೆಯ ಕನ್ನಡ ಅಭಿಮಾನಿಗಳಿಗೂ ಮತ್ತು ಸಾಹಿತಿಗಳಲ್ಲೂ ಸಹ ಮನವಿಯನ್ನು ಮಾಡ್ಕೋತೇವೆ. ಬರೀ ಸಾಹಿತಿಗಳು ಇದು ಬರೀ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಸಾಹಿತಿಗಳು ಅವರಿಗೆ ಬಿಡು ಇದ್ದ ಸಮಯದಲ್ಲಿ ಬಂದು ಇಲ್ಲಿ ನಾವು ಓದ್ಕೊಳ್ಳುವಂಥ ಒಂದು ಅವಕಾಶ ಇಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಭವನದಲ್ಲಿ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಅಧ್ಯಯನ ಕೇಂದ್ರ ಸ್ಥಾಪಿಸಲಾಗಿದೆ. ಹತ್ತಿರದಲ್ಲಿ ಹಾಸ್ಟೆಲ್ಗಳಿವೆ, ಬಸ್ ಸ್ಟ್ಯಾಂಡ್ ಇದೆ. ಹೀಗಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಹಾಸ್ಟೆಲ್ ವಿದ್ಯಾರ್ಥಿಗಳು ಮುಕ್ತವಾಗಿ ಇದರ ಸದ್ಬಳಕೆ ಪಡೆದುಕೊಳ್ಳಬೇಕಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಾಡೆ, ಡಾಕ್ಟರ್ ರಜನೀಶ್ ವಾಲಿ, ವಿಕಾಸ್ ಅಕಾಡೆಮಿ ಸಂಚಾಲಕರಾದ ರೇವಣಸಿದ್ದಪ್ಪ ಜಲಾದೆ, ಬಸವ ಕಲ್ಯಾಣ ಹಾಗೂ ಹುಲಸೂರು ತಹಶೀಲ್ದಾರರು ಭಾಗಿಯಾಗಿದ್ದರು. ರೋಹನ್ ಮನೋಹರ್, C nine Kannada, Bidar.